ನಮ್ಮ ಕೆಲಸದಲ್ಲಿ ಇವರಿಗೆಲ್ಲ ನಿಮಗೆಲ್ಲ ಅವಕಾಶ ಸಿಕ್ಕಿದೆ, ನಮಗೆಲ್ಲ ಅವಕಾಶ ಸಿಕ್ಕಿದೆ. ಭಾಳ ಜನ ಅವಕಾಶಗಳು ಇಲ್ಲದೇ ಇರ್ತಕ್ಕಂಥ ಜನ ಇದ್ದಾರೆ. ನಮಗೆ ನಿಮ್ಗೆ ಅವಕಾಶ ಸಿಕ್ಕಿದೆ, ನಮ್ಗೆ ಅವಕಾಶ ಸಿಕ್ಕಿದೆ. ಒಂದು ಕೆಲಸ ಮಾಡಲಿಕ್ಕೆ ನಿಮಗೆ ಜನರ ಸೇವೆ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ, ನಮಗೂ ಜನರ ಸೇವೆ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ನಾವಿಬ್ಬರೂ ಸೇರಿ ಸಮಾಜನ ಬದಲಾವಣೆ ಮಾಡಲಿಕ್ಕೆ, ಪರಿವರ್ತನೆ ಮಾಡಲಿಕ್ಕೆ, ಯಾಕಂದರೆ ಒಂದು ದಿನದಲ್ಲಿ ಎರಡು ದಿನದಲ್ಲಿ ಪರಿವರ್ತನೆ ಆಗಲ್ಲ. ಭಾಳ ನಮ್ಮ ಜಾತಿ ವ್ಯವಸ್ಥೆ ಅಸಮಾನತೆ ಬೇರು ಬಿಟ್ಟಿದೆ. ಆ ಬೇರು ಸಹಿತ ಕಿತ್ತಾಕ್ಬೇಕಾದ್ರೆ it takes time. So ಅದಕ್ಕೋಸ್ಕರ ನಾವೆಲ್ಲ ಪ್ರಯತ್ನ ಮಾಡೋಣ ಅಂಥೇಳಿ ಇವತ್ತು ಯಾರ್ಯಾರಿಗೆ ಸರ್ವೋತ್ತಮ ಪ್ರಶಸ್ತಿ ಸಿಕ್ಕಿದೆ ಅವ್ರಿಗೆಲ್ಲರಿಗೂ ಕೂಡ ನಾನು ಸರ್ಕಾರದ ಪರವಾಗಿ, ಈ ನಾಡಿನ ಜನರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಿಮಗೆ ಆಯಸ್ಸು ಆರೋಗ್ಯಗಳೆಲ್ಲ ಕೊಡಲಿ, ಉಳಿದವ್ರಿಗೂ ಕೊಡಲಿ, ಉಳಿದವ್ರಿಗೂ ಕೊಡಲಿ. ನಾವು ನೀವೆಲ್ಲ ಎಷ್ಟು ದಿನ ಈಗ, ಯಾಕಂದರೆ ನಿಮಗೆ 60 ವರ್ಷ ಆದಮೇಲೆ ರಿಟೈರ್ಡ್ ಆಗ್ಬಿಡ್ತೀರಿ. ನಾವು ಕೂಡ ನಮಗೆ ರಿಟೈರ್ಮೆಂಟ್ ಇಲ್ಲ ರಾಜಕಾರಣಿಗಳಿಗೆ. ಆರೋಗ್ಯ ಸರಿ ಇಲ್ಲದೆ ಹೋದರೆ ಬಿಟ್ಬಿಡ್ಬೋದು ಅಷ್ಟೇ. ಇಲ್ಲ, ನಮಗೆ ರಿಟೈರ್ಮೆಂಟ್ ಇಲ್ಲ, ನಿಮಗೆ ರಿಟೈರ್ಮೆಂಟ್ ಇದೆ. ಮತ್ತು ನಮಗೆ ನೀವು ಬಯಸಿ ಬಂದಿದ್ದೀರಿ ಈ ಕೆಲಸಕ್ಕೆ, ಆದರೆ ನಾವು ನಮ್ಮನ್ನು ಯಾರೂ ಕರೆದಿಲ್ಲ, ನಾವೇ ಬಂದಿದ್ದೀವಿ. ಒಳ್ಳೆ ಕೆಲಸ ಮಾಡ್ತೀವಪ್ಪ, ಜನರ ಸೇವೆ ಮಾಡ್ತೀವಿ ಅಂತ ನಾವು ಬಂದಿದ್ದೀವಿ. ಅದರಿಂದ ನಾವು ನೀವೆಲ್ಲ ಒಳ್ಳೆ ಕೆಲಸ ಮಾಡೋಣ, ಸಮಾಜಮುಖಿಯ ಕೆಲಸ ಮಾಡೋಣ ಅಂತ ಹೇಳಿ ನಿಮ್ಮೆಲ್ಲರಿಗೂ ಶುಭ ಆಗಲಿ ಅಂತ ಹಾರೈಸಿ, ಮತ್ತು ಸರ್ಕಾರಿ ದಿನಾಚರಣೆ, ಸರ್ಕಾರಿ ನೌಕರರ ದಿನಾಚರಣೆ ಇದು 21ನೇ ತಾರೀಕು, ಏಪ್ರಿಲ್ 21ನೇ ತಾರೀಕು ಮಾಡ್ತಾ ಬಂದಿದ್ದಾರೆ.